ATHANI ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಕುಂದುಕೊರತೆ ಸಭೆ ಕಾರ್ಯಕ್ರಮದಲ್ಲಿ ATHANI ಸಿಪಿಐ ರವೀಂದ್ರ ನಾಯ್ಕೋಡಿ ಭಾಗಿಯಾಗಿ ಮಕ್ಕಳ ಭವಿಷ್ಯದ ಕುರಿತು ಪಾಲಕರು ಅಪಾರ ಕಾಳಜಿ ಹಾಗೂ ಜಾಗೃತಿ ವಹಿಸುವಂತೆ ಸೂಚನೆ ನೀಡಿದರು. ಇನ್ನೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಪಾಲಕರು ಹೆಣ್ಣು ಮಕ್ಕಳ ಶಿಕ್ಷಣದ ಕಡೆಗೆ ಒತ್ತು ನೀಡದೆ ಅವರಿಗೆ ಬಾಲ್ಯದಲ್ಲೇ ಮದುವೆ ಮಾಡಿ ಮಕ್ಕಳನ್ನ ದುರಂತಕ್ಕೆ ತಳ್ಳುತ್ತಿದ್ದಾರೆ. ಸರ್ಕಾರ ಬಾಲ್ಯ ವಿವಾಹ ತಡೆಗೆ ಹಲವು ಕಾನೂನು ಕ್ರಮಗಳನ್ನು ರೂಪಿಸಿದ್ರೂ ಕೂಡ ಎಲ್ಲೋ ತೆರೆಮರೆಯಲ್ಲಿ ಮತ್ತೆ ಮಕ್ಕಳನ್ನ ಬಾಲ್ಯ ವಿವಾಹ ಮಾಡಿ ಮಕ್ಕಳ ಭವಿಷ್ಯಕ್ಕೆ ಕುತ್ತು ತರುವ ಪಾಲಕರು ಕೂಡ ಕಾನೂನಾತ್ಮಕವಾಗಿ ಅಪರಾಧಿಗಳೇ. ಅವರ ವಿರುದ್ಧ ಕೂಡ ಪೋಸ್ಕೋ ಕೇಸ್ ದಾಖಲಿಸಲು ಕಾನೂನಿನಲ್ಲಿ ಅವಕಾಶವಿದೆ. ದಯವಿಟ್ಟು ಯಾರೂ ಮಕ್ಕಳನ್ನ ಬಾಲ್ಯ ವಿವಾಹಕ್ಕೆ ಬಲಿ ಮಾಡದಿರಿ ಎಂದು ಸಾರ್ವಜನಿಕವಾಗಿ ಮನವಿ ಮಾಡಿದ್ರು. ವರದಿ ಜಬ್ಬಾರ ಚಿಂಚಲಿ, ಬೆಳಗಾವಿ.
ಇಲ್ಲ. ಅದಕ್ಕಾಗಿ ಎಲ್ಲ ನನ್ನ ಯುವ ಮಿತ್ರರಲ್ಲಿ ನಾನು ಕೇಳ್ಕೊಳ್ತಕ್ಕಂಥದ್ದು, ಈ ಪೊಲೀಸರ ಉಪಕಾರಕ್ಕಾಗಿ ಪೊಲೀಸರ ಮೇಲೆ ಏನೋ ಒಂದು ಕರುಣೆ ತೋರಿಸ್ತಿದ್ದೇವೆ ಅನ್ನೋ ಲೆಕ್ಕಾಚಾರಕ್ಕೆ ಹೆಲ್ಮೆಟ್ ಬಳಕೆಯನ್ನ ಮಾಡ್ಕೋತೀನಿ ಅಂತ ಮಾಡಕ್ ಹೋಗ್ಕೋಬೇಡಿ. ನಿಮ್ಮ ಜೀವನಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ.
ಗಾಡಿ ಹತ್ಬೇಕಾದ್ರೆ ಹೆಂಡತಿ ಮಕ್ಕಳು,
ಯಾಕಂತಂದ್ರೆ ನೀವು ಆ ಗಾಡಿ ಕಿಕ್ ಹೊಡಿ ಟೈಮ್ದಲ್ಲಿ ನೀವು ನೆನೆಸ್ಕೊಡ್ರಿ, ನಿಮ್ಮ ಹಿಂದೆ ನಿಮ್ಮ ತಂದೆ ತಾಯಿ ಹಿಡಿದಾರೆ, ನಿಮಗೋಸ್ಕರ ಕಾಯ್ತಕ್ಕಂಥ ಹೆಂಡತಿ ಮನೆಯಲ್ಲಿದ್ದಾಳೆ, ನಿಮಗೋಸ್ಕರ ಕಾಯ್ತಕ್ಕಂಥ ಮಗು ನಿಮ್ಮ ಮನೆಯಲ್ಲಿದೆ ಅನ್ನೋದನ್ನ ವಿಚಾರ ಮಾಡಿ ಗಾಡಿ ಕಿಕ್ ಹೊಡಿರಿ.
ಹೆಂಡತಿ ಮಕ್ಕಳು
ಗಾಡಿ ಸ್ಟಾರ್ಟ್ ಮಾಡೋ ಟೈಮ್ದಾಗ ಅಟ್ಲೀಸ್ಟ್ ಈ ಮೂರು ವಿಷಯಗಳನ್ನ ತಿಳ್ಕೊಡ್ರಿ. ನಾ ಗಾಡಿ ತೊಗೊಂಡು ಹೋಗೋ ಟೈಮ್ದಾಗ ಸೇಫಾಗಿ ಹೋಗ್ಬೇಕು, ಅದರ್ವೈಸ್ ನನಗೇನಾದ್ರೂ ಆಯ್ತಂತಂದ್ರೆ ನನ್ನ ಹಿಂದೆ ಕಾಯ್ತಕ್ಕಂಥ ತಂದೆ ತಾಯಿಗಳಿಗೆ, ನನ್ನ ಮಕ್ಕಳಿಗೆ, ನನ್ನ ಹೆಂಡ್ರಿಗೆ ಯಾರು ಅಂತಕ್ಕಂಥದ್ದು ಒಂದೇ ಒಂದು ಕ್ಷಣ ನೀವು ವಿಚಾರ ಮಾಡಿ ಹೊರಟ್ರೆ ಎಲ್ಲ ಜಾಗೃತಿಯಿಂದ ಹೊರಡ್ತಕ್ಕಂಥದ್ದು ಆಗುತ್ತೆ. ಆಮೇಲೆ ಸಂಜೆ ಆದ್ರೆ ಸಾಕು, ಮನೆಗೆ ಹೋಗ್ಬೇಕಂತಂದ್ರೆ ನೀವು ಒಂದಿಷ್ಟು ತೊಗೊಂಡು ಹೋಗ್ಬೇಕು, ಸರಾಯಿ ಕುಡಿದ್ಬಿಟ್ಟನೆ ಹೋಗ್ಬೇಕಂತಕ್ಕಂಥದ್ದು ಕಂಪಲ್ಷನ್ ಮಾಡ್ಕೊಂಡಿದ್ದೀರಿ. ಕುಡಿಲಿಕ್ಕೆ ನಾವು ನೀವು ಯಾಕೆ ಕುಡಿತೀರಂತ ನಾವು ಕೇಳೋದಿಲ್ಲ, ಆದ್ರೆ ಕುಡಿತಕ್ಕಂಥದ್ದು
ಟೋಟಲ್ ಸಾರ್ವಜನಿಕರಿಗಿದೆ ಇದು. ಬಂದ್ ಸಭೆಕರಿಗೆ ಅಲ್ಲ, ಇದು ಟೋಟಲ್ ಸಾರ್ವಜನಿಕರಿಗಿದೆ.
ಅದು ಕುಡಿತಕ್ಕಂಥದ್ದು ಏನಿದೆ ಅದನ್ನ ನಿಮ್ಮ ಮನೆಯಲ್ಲಿ ಕುಡೀರಿ. ಕುಡಿದಾಗ ವಾಹನವನ್ನು ಚಾಲನೆ ಮಾಡಕ್ ಹೋಗ್ಕೋಬೇಡಿ. ಅನೇಕ ಆಕ್ಸಿಡೆಂಟ್ಗಳಾಗ್ತಕ್ಕಂಥದ್ದು ಮದ್ಯಪಾನ ಮಾಡಿರತಕ್ಕಂಥ ವಾಹನಗಳನ್ನು ಚಾಲನೆ ಮಾಡ್ಕೊಂಡು ಹೋಗೋದು. ಸೌದಾಗರ್ ಅವರು ಹೇಳಿದ್ರು, ಕೆಲವರು ಮಾತಾಡ್ತಾ ಹೇಳಿದ್ರು, ಈ ಇತ್ತೀಚೆಗಿನ ದಿನದಲ್ಲಿ ಈ ನಮ್ಮ ಮೇಲೆ ನಾವು ಕೊಟ್ಟಿರ್ತಕ್ಕಂಥ ಅಟ್ರಾಸಿಟಿ ಕೇಸ್ಗಳಿಗೆ ಕೌಂಟರ್ ಕೇಸ್ಗಳು ಕೂಡ ದಾಖಲಾಗಿದ್ದಾವೆ ಅಂತಕ್ಕಂಥದ್ದು. ನನ್ನ ಅನ್ಸಿದ ಮಟ್ಟಿಗೆ ನಾವು ಇಲ್ಲಿ ಬಂದಾದ್ಮೇಲೆ ಬಹಳಷ್ಟು ಕಮ್ಮಿ ಆ ಥರ ಕೌಂಟರ್ ಕೇಸ್ಗಳು ಆಗಿದ್ದಾವೆ ಅಂತ ನನಗನ್ನಿಸುತ್ತೆ. ಇನ್ ಕೇಸ್ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯವಾಗಿ ಕೊಟ್ಟಿರ್ತಕ್ಕಂಥ ಕೇಸ್ಗಳನ್ನ ಮುಲಾಜಿಲ್ಲದನೆ ವಿಫಾಲ್ಸ್ ಮಾಡಿರ್ತಕ್ಕಂಥದ್ದನ್ನ ನಮ್ಮ DSP ಅವರು ಮಾಡಿದ್ದಾರೆ. ಅದಕ್ಕಾಗಿ ಯಾರು ಯಾವುದೇ ಕಾರಣಕ್ಕೂ ಭಯ ಪಟ್ಟು ನಾವು ಎಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯಕ್ಕೆ ನಾವು ತಕ್ಕಂಥದ್ದು ಆಗ್ತಾ ಇದೆ. ದಯವಿಟ್ಟು ಈ ವಿಷಯದಲ್ಲೂ ಕೂಡ ತಾವು ಸಹಕಾರ ಮಾಡ್ರಿ. ಆಮೇಲೆ ಯಾಕಂತಂದ್ರೆ ಏನ್ ಸರ್ ನಮ್ಮ ಹುಡುಗ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, 1000 ಎಸ್ 1000 ರೂಪಾಯಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತಂದ್ರೆ ಇದೆ, ಹೆಲ್ಮೆಟ್ ಹಾಕದೇ ಇದ್ರೆ 500 ರೂಪಾಯಿ ಇದೆ. ಮೈನರ್ ಹುಡುಗ ಮಾಡೋದಂತಂದ್ರೆ ಅವ್ರ ತಂದೆಗೆ 20,000 ರೂಪಾಯಿ ಹಾಕ್ಬೇಕಂತ ಇದೆ. ಈ ಬರೀ ದಂಡಗಳನ್ನ ಹಾಕ್ತೀವಿ ಅಂತಕ್ಕಂಥದ್ದು ಹೇಳೋದಾಗಿದೆ. ಇನ್ಮೇಲೆ ಅವುಗಳನ್ನ ಗಾಡಿಗಳನ್ನ ಸೀಜ್ ಮಾಡ್ತಕ್ಕಂಥ.